ಹಾಯ್, ಹಲೋ, ನಮಸ್ಕಾರ. ಇದು ಹೊಚ್ಚ ಹೊಸ ಕತೆ ಶೃಂಗಾರ ಲೀಲೆ ಭಾಗ 1. ನೀವು ಈ ಕಥೆಯನ್ನು ಸಂಪೂರ್ಣವಾಗಿ ವೀಕ್ಷಿಸಿದಾಗ ಓ ಹೌದಾ, ನೀವು ಬಾಯಿ ಬಿಡುವಂತಹ ಒಂದಷ್ಟು ವಿಚಾರ, ನಿಮಗೆ ಅಚ್ಚರಿ ಮೂಡಿಸುವಂತಹ ತಿರುವುಗಳು ಕಾಣುತ್ತೆ. ಅದು ಏನಂತ ನಿಮಗೆ ಗೊತ್ತಾಗಬೇಕು ಅಂದರೆ ಕಥೆಯನ್ನು ಕೊನೆಯವರೆಗೂ ನೋಡಿ. ಅಡುಗೆ ಮನೆಯಲ್ಲಿ ರಾತ್ರಿ ಊಟದ ಸಿದ್ಧತೆ ನಡೆದಿತ್ತು. ಪ್ರಿಯಾ ಹಿತ್ತಲಿಗೆ ಮುಖ ಮಾಡಿ ನಿಂತು ತರಕಾರಿನ ಹೆಚ್ಚುತ್ತಾ ಇದ್ದಾಳೆ. ಹೊರಗೆ ಆಗ್ತಾನೆ ಮಳೆ ನಿಂತು ಮಣ್ಣಿನ ಸುವಾಸನೆ ಗಾಳಿಯಲ್ಲಿ ತುಂಬಿತ್ತು. ಹಿಂದಿನಿಂದ ಬಂದ ವಿಕ್ರಮ್ ನಿಧಾನವಾಗಿ ಅವಳ ಭುಜದ ಮೇಲೆ ತನ್ನ ಗಲ್ಲವನ್ನು ಉರಿದ. ಅವನ ಬೆಚ್ಚನೆಯ ಸ್ಪರ್ಶಕ್ಕೆ ಪ್ರಿಯಾಳ ಮೈಯಲ್ಲಿ ಒಂದು ಸಣ್ಣ ಕಂಪನ ಆಯಿತು. ತರಕಾರಿ ಹೆಚ್ಚಿದ್ದ ಕೈಗಳು ಅಲ್ಲೇ ನಿಂತವು. ಅವಳು ನಿಧಾನವಾಗಿ ಕಣ್ಣನ್ನು ಮುಚ್ಚಿದ್ಲು. ಅವರ ಮೌನವು ಆ ಕ್ಷಣದ ಆಕರ್ಷಣೆಯನ್ನು, ವರ್ಷಗಳ ಒಡನಾಟದ ನಿಕಟತೆಯನ್ನು ಸಾರಿ ಹೇಳ್ತಾ ಇತ್ತು. ಏನು ಊಟ ರೆಡಿಯಾಗಲಿಲ್ವ ಇನ್ನು ಎಂದು ವಿಕ್ರಮ್ ಮೆಲುಧ್ವನಿಯಲ್ಲಿ ಅವಳ ಕಿವಿಯ ಬಳಿ ಪಿಸುಗುಟ್ಟಿದ್ದ. ಆ ಮಾತಿನಲ್ಲಿ ಪ್ರಶ್ನೆಗಿಂತ ಹೆಚ್ಚು ಪ್ರೀತಿ, ಆಕರ್ಷಣೆ ಮತ್ತು ತುಂಟತನವಿತ್ತು. ಪ್ರಿಯಾ ನಸುನಕ್ಕಳು. ಆಯಿತು, ಇನ್ನೇನು ಸ್ವಲ್ಪ ಅಷ್ಟೆ ಎಂದರು. ತಿರುಗುವ ಮನಸ್ಸು ಅವಳಿಗೆ ಇರಲಿಲ್ಲ. ತನ್ನ ಮೇಲೆ ಅವನಿಗಿರುವ ಈ ಸಣ್ಣ ಸಣ್ಣ ಪ್ರೀತಿಯ ಕಳ್ಳತನದ ಕ್ಷಣಗಳನ್ನು ಅವಳು ಆನಂದಿಸ್ತಾನೇ ಇದ್ಲು. ವಿಕ್ರಮ್ ತನ್ನ ಕೈಗಳನ್ನು ಅವಳ ಸೊಂಟದ ಸುತ್ತ ಸುತ್ತಿ ನಿಧಾನವಾಗಿ ತನ್ನೆಡೆಗೆ ಸೆಳೆದಿದ್ದ. ಅವಳ ಆ ಸುಗಂಧವು ಅವನಿಗೆ ಮತ್ತಷ್ಟು ಹತ್ತಿರ ತಂದಿತ್ತು. ಕಿಟಕಿಯಿಂದ ಬಿದ್ದ ಚಂದಿರನ ಮಂದ ಬೆಳಕಿನಲ್ಲಿ ಅವಳ ಕಣ್ಣುಗಳು ಹೊಳಿತಾ ಇದ್ವು. ಅವಳ ಬಲಗೈಯನ್ನು ತೆಗೆದುಕೊಂಡು ತನ್ನ ಎದೆಯ ಮೇಲೆ ಹೊತ್ಕೊಂಡು, ಈ ದಿನ ಇಷ್ಟೇ ಸಾಕು ಪ್ರಿಯಾ ಅಂತ ಹೇಳಿದ್ದ. ಈ ಅಡುಗೆ, ಈ ಮಳೆ, ನಿನ್ನ ಈ ಸುವಾಸನೆ ಬೇರೇನೂ ಬೇಡ ಅಂತ ಹೇಳ್ದ. ಪ್ರಿಯಾ ಮುಗುಳ್ನಕ್ಕು ತಟ್ಟನೆ ತಿರುಗಿ ಅವನ ಕೆನ್ನೆಗೆ ಮುತ್ತಿಟ್ಲು. ಅವಳ ದೈಹಿಕ ಸ್ಪಂದನೆ ಅವನಿಗೆ ಇನ್ನಷ್ಟು ಖುಷಿ ನೀಡಿತ್ತು. ಸರಿ, ಹಾಗಾದರೆ ಊಟ ಬೇಡವೇ ಬೇಡ, ಆದರೆ ಇನ್ನೊಂದು ಕೆಲಸ ಇದೆ ಎಂದು ಕಣ್ಣನ್ನು ಮಿಟುಕಿಸುತ್ತಾ ಹೇಳಿ ಅಡುಗೆ ಮನೆಯ ದೀಪವನ್ನು ನಂದಿಸಿ ಹೊರಗೆ ಮಣ್ಣಿನ ಪರಿಮಳ, ಅಡುಗೆ ಮನೆಯ ಮಂದ ಬೆಳಕು ನಂದಿದ ಮೇಲೆ ವಿಕ್ರಮ್ ಮತ್ತು ಪ್ರಿಯಾ ಕೈಕೈ ಹಿಡಿದು ಮಲಗುವ ಕೋಣೆಗೆ ಬರ್ತಾರೆ. ಕೋಣೆಯ ಕಿಟಕಿಯಿಂದ ಸುರಿಯುತ್ತಿದ್ದ ಚಂದ್ರನ ಮೃದುವಾದ ಬೆಳಕು ಗೋಡೆಗಳ ಮೇಲೆ ವಿಚಿತ್ರವಾದ ನೆರಳುಗಳನ್ನು ಸೃಷ್ಟಿಸಿತ್ತು. ಆ ಕ್ಷಣದ ದೈಹಿಕ ಆಕರ್ಷಣೆ ಮತ್ತು ಅನುರಾಗದ ಜೊತೆ ಆ ನೆರಳುಗಳಲ್ಲಿ ಏನೋ ಒಂದು ನಿಗೂಢತೆ ಅಡಗಿತ್ತು.
ಈ ಚಂದಿರ ಇವತ್ತು ಯಾಕೋ ಜಾಸ್ತಿ ಪ್ರಕಾಶಮಾನವಾಗಿದ್ದಾನೆ. ಪ್ರಿಯಾ ವಿಕ್ರಮ್ ಕಡೆಗೆ ವಾಲುತ್ತಾ ಅವನ ಹೆಗಲ ಮೇಲೆ ಮುಖ ಇರಿಸಿ ಪಿಸುಗುಟ್ಟಿದ್ಲು. ವಿಕ್ರಮ್ ಪ್ರೀತಿಯಿಂದ ಅವಳ ಕೆನ್ನೆಯನ್ನ ಸವರಿದ್ದ. ಇವತ್ತು ರಾತ್ರಿ ನಮಗೆ ಮಾತ್ರ ಮೀಸಲಾಗಿದೆ ಪ್ರಿಯಾ. ಅವನಿಗೆ ಅಸೂಯೆ ಆಗಿರಬಹುದು. ಮಾತುಗಳು ನಿಧಾನವಾಗಿ ಮೌನಕ್ಕೆ ಜಾರಿದ್ವು. ಅವರ ನಡುವಿನ ಪ್ರೀತಿಯ ಅಲೆಗಳು ದೈಹಿಕ ನಿಕಟತೆಯ ಸುಳಿಯಲು ಆರಂಭಿಸಿದ್ವು. ಆಕರ್ಷಣೆಯ ತೀವ್ರತೆಯಲ್ಲಿ ಪ್ರಿಯಾ ತನ್ನ ಕಣ್ಣುಗಳನ್ನು ಮುಚ್ಚಿದ್ಲು. ಸರಿಯಾಗಿ ಅದೇ ಕ್ಷಣ ಕಿಟಕಿಯ ಬಳಿಯಿದ್ದ ಟೇಬಲ್ ಮೇಲಿದ್ದ ಹೂದಾನಿ ಒಮ್ಮೆಲೆ ಜಾರಿ ನೆಲದ ಮೇಲೆ ಬಿದ್ದು ಚಿತ್ರ ಚಿತ್ರವಾಗಿ ಹೋಯಿತು. ಕತ್ತಲೆಯಲ್ಲಿ ಆ ಗಾಜಿನ ಚೂರುಗಳು ಸೃಷ್ಟಿಸಿದಂತಹ ಶಬ್ದ ಇಬ್ಬರನ್ನ ಬೆಚ್ಚಿ ಬೀಳಿಸಿತ್ತು. ರೊಮ್ಯಾಂಟಿಕ್ ಕ್ಷಣಕ್ಕೆ ತಟ್ಟನೆ ಭಯದ ಲೇಪನವಾಯಿತು. ಏನದು? ಪ್ರಿಯಾ ಭಯದಿಂದ ವಿಕ್ರಮನ್ನ ಇನ್ನಷ್ಟು ಬಿಗಿಯಾಗಿ ಅಪ್ಕೊಂಡ್ಲು. ವಿಕ್ರಮ್ ಕಿಟಕಿಯ ಕಡೆಗೆ ಕಣ್ಣು ನೆಟ್ಟನು. ಹೊರಗೆ ಯಾವುದೇ ಶಬ್ದವಿರಲಿಲ್ಲ. ಬಿದ್ದ ಹೂದಾನಿಯನ್ನ ಬಿಟ್ಟು, ಗಾಬರಿ ಬೇಡ ಪ್ರಿಯಾ, ಬಹುಶಃ ಗಾಳಿಗೆ ಬಿದ್ದಿರಬೇಕಷ್ಟೆ. ನಾನು ನೋಡ್ತೇನೆ. ಅವನು ದೀಪ ಹಚ್ಚಲು ಸ್ವಿಚ್ ಬೋರ್ಡ್ ಕಡೆಗೆ ಕೈ ಹಾಕ್ತಿದ್ದಂತೆಯೇ ಪ್ರಿಯಾ ಕೈಯಿಂದ ಅವನನ್ನು ತಡೆದ್ಲು. ಬೇಡ ವಿಕ್ರಮ್, ದೀಪ ಬೇಡ, ಏನೋ ವಿಚಿತ್ರ ಅನ್ನಿಸ್ತಾ ಇದೆ. ಮೊದಲು ಕಿಟಕಿಯಿಂದ ನೋಡಿ. ವಿಕ್ರಮ್ ನಿಧಾನವಾಗಿ ಕಿಟಕಿಯ ಬಳಿ ಹೋಗಿ ಪರದೆಯನ್ನು ಸರಿಸ್ತಾನೆ. ಹೊರಗೆ ಹಿತ್ತಲಿನಲ್ಲಿ ಮಳೆಯಿಂದ ಒದ್ದೆಯಾಗಿದ್ದ ಮಣ್ಣಿನ ಮೇಲೆ ಯಾರ್ದೋ ಒಂದು ಜೋಡಿ ದೊಡ್ಡ ಹೆಜ್ಜೆ ಗುರುತುಗಳು ಸ್ಪಷ್ಟವಾಗಿ ಕಾಣ್ತಾ ಇದ್ವು. ಮಳೆಯ ನಂತರ ಯಾರೋ ಅಲ್ಲಿ ಓಡಾಡಿದ್ದಾರೆ, ಆದರೆ ಅದು ಮನೆಯ ಹಿಂಬದಿಯ ಕಿಟಕಿ. ಅವನ ಬೆನ್ನಿಗೆ ಅಂಟ್ಕೊಂಡು ನಿಂತಿದ್ದ ಪ್ರಿಯಾ ಆ ಹೆಜ್ಜೆ ಗುರುತುಗಳನ್ನು ನೋಡಿದ ತಕ್ಷಣ ಮೈಯೆಲ್ಲ ನಡುಗುತ್ತೆ. ಅವಳು ಬೆರಳುಗಳಿಂದ ವಿಕ್ರಮ್ನ ತೋಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ಲು. ಯಾರದು ವಿಕ್ರಮ್? ಯಾರು ಇಲ್ಲಿಗೆ ಬಂದಿದ್ದಾರೆ? ವಿಕ್ರಮ್ನ ಹೃದಯದ ಬಡಿತ ಹೆಚ್ಚಾಯಿತು. ದೈಹಿಕ ಆಕರ್ಷಣೆಯ ಬಿಸಿ ಇದ್ದಕ್ಕಿದ್ದಂತೆ ಭಯ ಮತ್ತು ಆತಂಕದ ಚಳಿಗೆ ಬದಲಾಯಿತು. ಅವನು ತಕ್ಷಣ ತನ್ನನ್ನು ತಾನೇ ನಿಭಾಯಿಸಿಕೊಂಡು ಪ್ರಿಯಾಳ ಕಿವಿಯಲ್ಲಿ ದೃಢವಾಗಿ ಪಿಸುಗುಟ್ಟಿದ್ದ. ಯಾರೇ ಬಂದಿರಲಿ, ನೀನು ಹೆದರಬೇಡ, ನಾನು ಇಲ್ಲಿರುವಾಗ ನಿನಗೇನು ಆಗೋಕೆ ಬಿಡೋದಿಲ್ಲ. ಅವನು ಅವಳ ಕೆನ್ನೆಗಳನ್ನು ಪ್ರೀತಿಯಿಂದ ಸವರಿ ಭಯದಿಂದ ಹಿಡಿದುಕೊಂಡಿದ್ದ. ಅವಳ ಕೈಯನ್ನು ಇನ್ನಷ್ಟು ಗಟ್ಟಿಯಾಗಿ ಒತ್ತಿ ಅವಳ ಕಡೆಗೆ ಆಳವಾಗಿ ನೋಡ್ತಾ ಇದ್ದಾನೆ. ಆ ಕ್ಷಣದಲ್ಲಿ ಅವರ ನಡುವಿನ ದೈಹಿಕ ನಿಕಟತೆ ಕೇವಲ ಪ್ರೀತಿಯಾಗಿರದೆ ಒಬ್ಬರನ್ನೊಬ್ಬರು ರಕ್ಷಿಸಿಕೊಳ್ಳುವಂತಹ ಪ್ರತಿಜ್ಞೆಯಾಗಿತ್ತು. ಆ ಕತ್ತಲ ಕೋಣೆಯಲ್ಲಿ ಕಿಟಕಿಯಿಂದ ಬೀಳ್ತಾ ಇದ್ದಂತಹ ಚಂದ್ರನ ಬೆಳಕಿನಲ್ಲಿ ವಿಕ್ರಮ್ ಪ್ರಿಯಾಳನ್ನು ಹಿಂದಿನಿಂದಲೇ ಅಪ್ಪಿಕೊಂಡಿದ್ದ.
ಅದ್ಯಾಕೋ ಗೊತ್ತಿಲ್ಲ, ಕಿಟಕಿಯಿಂದ ಕಣ್ಣನ್ನು ಸರಿಸದೆ ನಿಂತು ಬಿಟ್ಟಿದ್ದಾನೆ. ಆ ಹೆಜ್ಜೆ ಗುರುತುಗಳ ಮಾಲೀಕ ಯಾರು ಎಂಬುದು ಅವನ ಮನಸ್ಸಿನಲ್ಲಿದ್ದಂತಹ ದೊಡ್ಡ ಪ್ರಶ್ನೆಯಾಗಿತ್ತು. ಆದರೆ ಆ ಸನ್ನಿವೇಶದಲ್ಲಿ ಆತ ಅವಳಿಗೊಂದು ಸುಭದ್ರ ಗುರಾಣಿಯಂತಿದ್ದ. ಹತ್ತಿರ ಬಾ ಪ್ರಿಯಾ, ಇನ್ನಷ್ಟು ಹತ್ತಿರ. ನಿನ್ನನ್ನು ಇಲ್ಲಿ ಯಾರು ಮುಟ್ಟೋಕ್ಕೂ ಸಾಧ್ಯವಿಲ್ಲ. ಅವನ ಧ್ವನಿ ಗಂಭೀರ ಮತ್ತು ಆಕರ್ಷಕವಾಗಿತ್ತು. ಆ ಅಪಾಯದ ಕ್ಷಣದಲ್ಲೂ ಕೂಡ ಅವರ ಪ್ರೀತಿ ಮತ್ತು ದೈಹಿಕ ಬಂಧ ಇನ್ನಷ್ಟು ಬಲಗೊಳ್ತಾ ಇತ್ತು. ಆ ನಿಗೂಢತೆಯ ನಡುವೆ ಪ್ರಿಯಾಳನ್ನು ತನ್ನ ತೋಳಿನ ಬಂಧನದಿಂದ ಬಿಡಿಸಲಿಲ್ಲ. ಹೇ, ಹೆದರಬೇಡ, ನಾನು ಇಲ್ಲೇ ಇದ್ದೇನೆ ಎಂದು ಅವಳ ಕೂದಲನ್ನು ಸವರಿ ಧೈರ್ಯ ತುಂಬುವಂತೆ ಅವಳ ಕತ್ತಿನ ಬಳಿ ತುಸು ಜೋರಾಗಿಯೇ ಬಿಸಿ ಬಿಸಿಯಾದ ಉಸಿರನ್ನು ಬಿಟ್ಟ. ಆ ಗಾಢವಾದ ಉಸಿರಿನ ಸ್ಪರ್ಶಕ್ಕೆ ಪ್ರಿಯಾಳ ಮೈಯೆಲ್ಲ ಒಂದು ರೋಮಾಂಚನದಿಂದ ನಡುಗಿತ್ತು. ಪ್ರಿಯಾ ಆಳವಾದ ಉಸಿರನ್ನು ತೆಗೆದುಕೊಂಡು ಅವನ ಬೆನ್ನಿಗೆ ಮತ್ತಷ್ಟು ಅಂಟುಕೊಂಡ್ಳು. ಆ ಅಪಾಯದ ಅಂಚಿನಲ್ಲಿ ಅವನ ರಕ್ಷಣೆಯ ತೋಳುಗಳು ಅವಳಿಗೆ ಜಗತ್ತಿನ ಅತ್ಯಂತ ಅತಿ ಸುರಕ್ಷಿತ ಸ್ಥಳದಂತೆ ಭಾಸವಾಯಿತು. ಭಯವು ನಿಧಾನವಾಗಿ ದೈಹಿಕ ನಿಕಟತೆಯ ತೀವ್ರತೆಗೆ ಜಾಗ ಬಿಡ್ತಾ ಇತ್ತು. ವಿಕ್ರಮ್, ನನಗೆ ಯಾಕೋ ಭಯ ಆಗ್ತಾ ಇದೆ, ಆದರೆ ನೀನು ಹತ್ತಿರದಲ್ಲಿರುವಾಗ. ಅವಳು ನುಡಿದು ಮುಗಿಸುವ ಮೊದಲೇ ಅವನು ಅವಳನ್ನು ತಿರುಗಿಸಿ ಅವಳ ಮುಖವನ್ನು ತನ್ನ ಕೈಗಳ ನಡುವೆ ತೆಗೆದುಕೊಂಡ್ಬಿಟ್ಟಿದ್ದ. ಆ ಹೆಜ್ಜೆ ಗುರುತುಗಳು ಯಾವುದೋ ಪ್ರಾಣಿಯದ್ದಾಗಿರಬಹುದಲ್ವಾ? ಅಥವಾ ತುಂಬ ಮಳೆ ಹುಯ್ದಿದೆ, ಆ ಮಳೆ ನೀರಿನಿಂದ ಅಸ್ಪಷ್ಟವಾಗಿ ಆ ರಭಸಕ್ಕೆ ಮೂಡಿರಬಹುದು. ಈಗ ಅದರ ಬಗ್ಗೆ ಯೋಚಿಸುವುದು ಬೇಡ ಅಂತ ನನಗನ್ಸುತ್ತೆ ಅಂತ ಹೇಳಿದ್ದ. ಆ ನಿಗೂಢತೆಯ ಭಾವನೆಯನ್ನು ಆ ಕ್ಷಣಕ್ಕೆ ಅಲ್ಲಿಯೇ ಕೊನೆಗೊಳಿಸಲು ಬಯಸ್ತಾನೆ. ಆ ಕಣ್ಣೋಟದಲ್ಲಿ ಆಕರ್ಷಣೆ, ಪ್ರೀತಿ ಮತ್ತು ಭದ್ರತೆಯ ಭಾವವು ಇರುತ್ತದೆ. ಈಗ ಇಬ್ಬರಲ್ಲೂ ಕೂಡ ಒಂದು ರೀತಿಯ ಆಕರ್ಷಣೆ, ಪ್ರೀತಿ, ದೈಹಿಕ ಸಂವೇದನೆ ಅನ್ನೋದು ಅತಿಯಾಗಿ ಉತ್ತುಂಗಕ್ಕೆ ಹೋಗಿರುತ್ತೆ. ಪ್ರಿಯಾಳ ಕಣ್ಣುಗಳು ಅರೆ ಮುಚ್ಚಿದ್ವು. ಆಕರ್ಷಣೆಯ ಆಳದಲ್ಲಿ ಅವರಿಬ್ಬರ ಹೃದಯದ ಬಡಿತಗಳ ಲಯ ಒಂದಾಗ್ತಾ ಇತ್ತು. ಕಿಟಕಿಯಿಂದ ಬರ್ತಿದ್ದ ಮಂದ ಚಂದ್ರನ ಬೆಳಕು ಅವರ ಮುಖಗಳ ಮೇಲೆ ಕೇವಲ ನೆರಳುಗಳನ್ನು ಬೀಳ್ತಾ ಇದ್ವು. ಒಂದಾಗುವ ಆ ಭಾವವು ಆ ಬೆಳಕನ್ನು ಮೀರಿ ಪ್ರಜ್ವಲಿಸ್ತಾ ಇತ್ತು. ವಿಕ್ರಮ್ ತನ್ನ ತುಟಿಗಳನ್ನು ಅವಳ ಹಣೆಯ ಮೇಲೆ ಹೊತ್ತಿ ನಿಧಾನವಾಗಿ ಕೆಳಗಿಳಿಸಿದ್ದ. ಒಂದು ದೀರ್ಘವಾದ ಮೌನ ಪ್ರೀತಿಯ ಸ್ಪರ್ಶ. ಆ ಸ್ಪರ್ಶದ ಮೂಲಕವೇ ತಮ್ಮ ನಡುವಿನ ಸುರಕ್ಷೆ ಮತ್ತು ವಿಶ್ವಾಸದ ಪ್ರತಿಜ್ಞೆಯನ್ನು ಗಟ್ಟಿಗೊಳಿಸ್ತಾ ಇತ್ತು. ಹೊರಗಿನ ನಿಗೂಢತೆಯು ಒಳಗಿನ ಪ್ರೀತಿಯನ್ನು ಇನ್ನಷ್ಟು ತೀವ್ರ, ಅಂದರೆ ಅತಿ ತೀವ್ರಗೊಳಿಸ್ತಾ ಇತ್ತು.
ನೆಲದ ಮೇಲೆ ಬಿದ್ದಿರುವಂತಹ ಗಾಜಿನ ಚೂರುಗಳು ಮತ್ತು ಹೊರಗಿನ ಆ ಹೆಜ್ಜೆ ಗುರುತುಗಳು ಆ ಕ್ಷಣಕ್ಕೆ ಮರೆತಿದ್ದು. ಇಬ್ಬರ ಗಮನವು ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುವಂತಹ ಆ ಒಂದು ಕ್ಷಣದ ದೈಹಿಕ ಬಂಧ ಆಸೆ ಮೇಲೆ ಕೇಂದ್ರೀಕೃತವಾಗಿತ್ತು. ಭಯ ಮತ್ತು ಆತಂಕದ ಸುಳಿವು ಮರೆಯಾಗಿ ಅವರ ಪ್ರೀತಿಯ ಗಾಢತೆಯಲ್ಲಿ ಅವರು ಮುಳುಗಿ ತೇಲ್ತಾ ಇದ್ರು. ಆ ಕತ್ತಲ ಕೋಣೆಯಲ್ಲಿ ಪ್ರೀತಿಯ ಬೆಳಕು ಅತಿ ಸ್ಪಷ್ಟವಾಗಿ ಅವರಿಬ್ಬರನ್ನು ಆವರಿಸಿತು. ಆ ರಾತ್ರಿ ಅವರ ದೈಹಿಕ ಆಕರ್ಷಣೆಯು ಕೇವಲ ಬಯಕೆಯಾಗಿತ್ತು. ಆದರೆ ಯಾಕೆ ಆತನ ಹೆಂಡತಿಯಾಗಿರಲಿಲ್ಲ? ಆಕೆ ಯಾರು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಆಕೆ ಯಾರಾಗಿರಬಹುದು ಕಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಮುಂದಿನ ಭಾಗ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರೀಲೇಬೇಡಿ. ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.